ಸ್ನೇಹಿತರೆ, Belli Learning academy ಗೆ ಸ್ವಾಗತ. ಇತ್ತೀಚೆಗೆ ಯಾಕೋ ಯುರೋಪಿನಲ್ಲಿ ಒಂದಾದ ನಂತರ ಒಂದರಂತೆ ಸಮಸ್ಯೆಗಳು ಕಾಣಿಸಿಕೊಳ್ತಾ ಇವೆ. ಯುರೋಪಿನಲ್ಲಿ ವಲಸಿಗರ ಪರವಾಗಿ ಉದಾರವಾದ ನಿಯಮಗಳನ್ನು ಅಳವಡಿಸಿಕೊಂಡಿದ್ರು. ನೀವು ಎಲ್ಲಿಂದನಾದರೂ ಬರ್ರಿ, ನಾವು ನಿಮಗೆ ಆಶ್ರಯವನ್ನ ನೀಡ್ತೇವೆ, ನಾವೇ ಮಹಾನ್ ಮಾನವತಾವಾದಿಗಳು, ನಾವೇ ಮಾನವ ಹಕ್ಕುಗಳ ರಕ್ಷಕರು ಅನ್ನೋ ರೀತಿ ತಮ್ಮನ್ನ ತಾವು ಬಿಂಬಿಸಿಕೊಳ್ತಾ ಇದ್ರು. ಆದರೆ ಇತ್ತೀಚೆಗೆ ಅಲ್ಲಿ ವಲಸಿಗರ ಕಾಟ ಅತಿಯಾಗ್ತಾ ಇದೆ. ಮೊನ್ನೆ ಅಷ್ಟೇ ಇಂಗ್ಲೆಂಡಿನ ಡ್ಯಾನ್ಸ್ ಕ್ಲಾಸ್ನಲ್ಲಿ ಚಿಟ್ಟೆಗಳಂತೆ ಕುಣಿಯುತ್ತಿದ್ದ ಪುಟ್ಟ ಕಂದ ಮಗಳಿಗೆ ಚಾಕುವಿನಿಂದ ಇರಿಯುವ ಮೂಲಕ ಧೂರ್ತನೊಬ್ಬ ಅಟ್ಟಹಾಸ ಮೆರೆದಿದ್ದ. ಈ ದಾಳಿಯಲ್ಲಿ 3 ಜನ ಮಕ್ಕಳು ಸ್ಥಳದಲ್ಲೇ ಮೃತರಾದರೆ 9 ಜನ ಮಕ್ಕಳು ಆಸ್ಪತ್ರೆಗೆ ದಾಖಲಾಗಿದ್ದರು. ಅದನ್ನ ವಿರೋಧಿಸಿ ಬ್ರಿಟನ್ನಿನಾದ್ಯಂತ ಅಲ್ಲಿನ ವಲಸೆ ನೀತಿಯ ವಿರುದ್ಧ ಪ್ರತಿಭಟನೆ ನಡೆದಿತ್ತು. ಈ ವಲಸಿಗರಿಂದ ಬ್ರಿಟನ್, France, ಜರ್ಮನಿ ಮೊದಲಾದ ದೇಶಗಳು ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಿವೆ. ಹಾಗಾಗಿ ಈ ದೇಶಗಳು ತಮ್ಮ ವಲಸೆ ನೀತಿಯನ್ನ ಬಿಗಿಗೊಳಿಸುವ ಪ್ರಯತ್ನವನ್ನ ಮಾಡುತ್ತಿವೆ. ಇನ್ನು ಸ್ವಯಂ ಘೋಷಿತ ಪ್ರಜಾಪ್ರಭುತ್ವದ ರಕ್ಷಕರು, ಇಡೀ ವಿಶ್ವಕ್ಕೆ ಪ್ರಜಾಪ್ರಭುತ್ವದ ಪಾಠವನ್ನ ಮಾಡುವ ಯುರೋಪಿನ ದೇಶವೊಂದರಲ್ಲಿ ಪ್ರಜಾಪ್ರಭುತ್ವದ ಅಸ್ತಿತ್ವಕ್ಕಾಗಿಯೇ ಪ್ರತಿಭಟನೆ ನಡೆಯುತ್ತಿದೆ. ಹೌದು ಗೆಳೆಯರೆ, France ದೇಶದಲ್ಲಿ ಅಲ್ಲಿನ ಅಧ್ಯಕ್ಷನಾಗಿದ್ದ Emmanuel Macron ಕೈಗೊಂಡ ನಿರ್ಧಾರದ ವಿರುದ್ಧ ಲಕ್ಷಾಂತರ ಜನ ಬೀದಿಗಿಳಿದು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಹಾಗಾದರೆ France ಅಧ್ಯಕ್ಷರು ಕೈಗೊಂಡ ಅಂತಹ ನಿರ್ಧಾರವೇನು? ಇದರ ವಿರುದ್ಧ ಫ್ರಾನ್ಸ್ನ ಜನರು ಬೀದಿ ಬೀದಿಗಳಲ್ಲಿ ಪ್ರತಿಭಟಿಸಲು ಕಾರಣಗಳೇನು ಎಂಬುದನ್ನು ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಜುಲೈನಲ್ಲಿ France ಸಂಸತ್ತಿನ ಕೆಳಮನೆಯಾದ ರಾಷ್ಟ್ರೀಯ ಅಸೆಂಬ್ಲಿಯಲ್ಲಿ ಚುನಾವಣೆ ನಡೆಯುತ್ತದೆ. ಚುನಾವಣೆ ನಡೆದು ತಿಂಗಳು ಕಳೆದರೂ ಸಂಪುಟ ರಚನೆಯಾಗಿರಲಿಲ್ಲ. ರಾಷ್ಟ್ರೀಯ ಅಸೆಂಬ್ಲಿಯಲ್ಲಿನ 577 ಸದಸ್ಯ ಸ್ಥಾನಗಳಿಗೆ ನಡೆದ ಕ್ಷಿಪ್ರ ಚುನಾವಣೆಯಲ್ಲಿ ಎಡಪಂಥೀಯ ನ್ಯೂ ಪಾಪ್ಯುಲರ್ ಫ್ರಂಟ್ ಒಕ್ಕೂಟ ಅತಿ ಹೆಚ್ಚು ಸ್ಥಾನಗಳನ್ನು ಗೆದ್ದುಕೊಂಡಿತ್ತು. ಅಂದರೆ ಈ ಒಕ್ಕೂಟ 193 ಸ್ಥಾನಗಳನ್ನು ಗೆದ್ದುಕೊಂಡಿತ್ತು. ರಾಷ್ಟ್ರೀಯ ಅಸೆಂಬ್ಲಿ ಚುನಾವಣೆಯಲ್ಲಿ ಅತಿ ಹೆಚ್ಚು ಸದಸ್ಯ ಸ್ಥಾನಗಳನ್ನು ಗೆದ್ದುಕೊಂಡ ನ್ಯೂ ಪಾಪ್ಯುಲರ್ ಫ್ರಂಟ್ ಒಕ್ಕೂಟ 37 ವರ್ಷ ವಯಸ್ಸಿನ ಅರ್ಥಶಾಸ್ತ್ರಜ್ಞ ಲೂಯಿ ಕ್ಯಾಸ್ಕೆಟ್ಸ್ ಅವರನ್ನು ಪ್ರಧಾನಮಂತ್ರಿಯಾಗಬೇಕೆಂದು ಬಯಸಿತ್ತು.
ಫ್ರೆಂಚ್ ಅಧ್ಯಕ್ಷ Emmanuel Macron ಎಡಪಂಥೀಯರ ಬೇಡಿಕೆಯನ್ನು ಅಂಗೀಕರಿಸಲಿಲ್ಲ. Michael Barnier ಅವರ ರಿಪಬ್ಲಿಕನ್ ಪಕ್ಷ ಚುನಾವಣೆಯಲ್ಲಿ 4ನೇ ಸ್ಥಾನವನ್ನು ಪಡೆದುಕೊಂಡಿದೆ. ಆದಾಗ್ಯೂ Michael Barnier ಅವರನ್ನು ಪ್ರಧಾನಮಂತ್ರಿಯಾಗಿ ಆಯ್ಕೆ ಮಾಡಿರುವುದು ಅಲ್ಲಿನ ಎಡಪಂಥೀಯರ ಆಕ್ರೋಶಕ್ಕೆ ಕಾರಣವಾಗಿದೆ. Michael Barnier 73 ವರ್ಷದ ಹಿರಿಯ ರಾಜಕಾರಣಿ. ವಿದೇಶಾಂಗ ಇಲಾಖೆ, ಆರ್ಥಿಕ ಇಲಾಖೆ ಸೇರಿದಂತೆ ಬೇರೆ ಬೇರೆ ಇಲಾಖೆಗಳಲ್ಲಿ ಕೆಲಸ ಮಾಡಿದ ಅಪಾರ ಅನುಭವ ಅವರಿಗಿದೆ. ಜೊತೆಗೆ ಯುರೋಪಿಯನ್ ಯೂನಿಯನ್ನ ಬ್ರೆಕ್ಸಿಟ್ನಲ್ಲಿ ಸಮಾಲೋಚಕರಾಗಿಯೂ ಕೆಲಸ ಮಾಡಿದ್ದಾರೆ. ಆದರೆ ಇವರೊಬ್ಬ ಕಟ್ಟ ಸಾಂಪ್ರದಾಯಿಕ ಆಡಳಿತಗಾರ ಮತ್ತು ಬಲಪಂಥೀಯವಾದಿಯಾಗಿದ್ದು, ಫ್ರಾನ್ಸಿನಲ್ಲಿ ಕಠಿಣ ವಲಸೆ ನೀತಿಯನ್ನು ಜಾರಿಗೆ ತರಬೇಕೆಂದು ಆಗಿನಿಂದಲೂ ಪ್ರತಿಪಾದಿಸುತ್ತಾ ಬಂದಿದ್ದಾರೆ. ಇದರಿಂದ ಫ್ರಾನ್ಸಿನಲ್ಲಿರುವ ವಲಸಿಗರಿಗೆ ಆತಂಕ ಶುರುವಾಗಿದೆ. ಸ್ಪಷ್ಟ ಬಹುಮತವಿಲ್ಲದ Michael Barnier ಅನ್ನು ಪ್ರಧಾನಿಯಾಗಿ ಆಯ್ಕೆ ಮಾಡಿರುವುದನ್ನು ವಿರೋಧಿಸಿ ಫ್ರಾನ್ಸ್ನಲ್ಲಿ 26,000ಕ್ಕೂ ಹೆಚ್ಚು ಜನ ಪ್ರತಿಭಟನೆ ಮಾಡುತ್ತಿದ್ದಾರೆ. ಫ್ರಾನ್ಸ್ನಾದ್ಯಂತ 1,10,000ಕ್ಕೂ ಹೆಚ್ಚು ಜನ ಬೀದಿಗಿಳಿದಿದ್ದಾರೆ. ಫ್ರಾನ್ಸ್ನ ನಾಂಟೆಸ್, ನೈಸ್, ಮಾರ್ಸಿಲ್ಲೆ, ಸ್ಟ್ರಾಸ್ಬರ್ಗ್ ಸೇರಿದಂತೆ ವಿವಿಧ ನಗರಗಳಲ್ಲಿ ಮ್ಯಾಕ್ರಾನ್ ವಿರುದ್ಧ ಪ್ರತಿಭಟನಾ ರ್ಯಾಲಿಗಳು ನಡೆದವು. ಫ್ರಾನ್ಸ್ನ ಎಡಪಂಥೀಯ ಪ್ರಮುಖ ನಾಯಕ jean luc melenchon ಈ ಚುನಾವಣೆಯನ್ನು ಫ್ರೆಂಚ್ನಿಂದ ಕದಿಯಲಾಗಿದೆ ಎಂದು ವಾದಿಸಿ ಜನರು ಬೀದಿಗಿಳಿಯುವಂತೆ ಕರೆ ನೀಡಿದ್ದರು. ಚುನಾವಣಾ ಫಲಿತಾಂಶಗಳನ್ನು ಅಧ್ಯಕ್ಷರು ನಿರ್ಲಕ್ಷಿಸಿದ್ದಾರೆ ಮತ್ತು ಇಡೀ ದೇಶಕ್ಕೆ ಚುನಾವಣೆಯ ಅಂಕಿಅಂಶಗಳನ್ನು ತಕ್ಷಣವೇ ನೀಡಲಿಲ್ಲ. ಈ ಮೂಲಕ ಇಡೀ ದೇಶಕ್ಕೆ ವಂಚಿಸಿದ್ದಾರೆ ಎಂಬ ಆರೋಪವನ್ನು ಎಡಚರರು ಮಾಡುತ್ತಿದ್ದಾರೆ. ಇದು ಗೆಳೆಯರೆ, ಫ್ರಾನ್ಸ್ನಲ್ಲಿ ಸ್ಪಷ್ಟ ಬಹುಮತವೇ ಇಲ್ಲದ ಪಕ್ಷದ ನೇತಾರನನ್ನು ಪ್ರಧಾನಿಯಾಗಿ ಆಯ್ಕೆ ಮಾಡಿದ್ದಕ್ಕೆ ಅಲ್ಲಿ ನಡೆಯುತ್ತಿರುವ ಬೃಹತ್ ಪ್ರತಿಭಟನೆ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ.